ಮತ್ತೊಮ್ಮೆ ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ಚಂದ್ರಕಾಂತ್ ಶಿವರಾಯ್ ಶಂಕು ಅಂತೇಳಿ. ಆ, ಹಿರೋಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಭೀಂಪುರ ಗ್ರಾಮದಲ್ಲಿ ಆ, ಉದ್ಯೋಗ ಖಾತ್ರಿಯನ್ನು ಸ್ಟಾರ್ಟ್ ಮಾಡಲಾಗಿದೆ. ಇವತ್ತಿಗೆ ಐದು ದಿನ ಆಯಿತು ಸ್ಟಾರ್ಟ್ ಆಗಿ. ಮತ್ತು ಎಮ್ ಜಿ ಉದ್ಯೋಗ ಖಾತ್ರಿ ಅಂದರೆ ಎಮ್ ಜಿ ನರೇಗಾ ಅಂದರೆ Mahatma Gandhiji National Rural Employment Act ಅಂತೇಳಿ ಎರಡು ಸಾವಿರದ ಐದರಲ್ಲಿ ಜಾರಿಗೆ ಸ್ಟಾರ್ಟ್ ಆಗಿ ಎರಡು ಸಾವಿರದ ಆರರಲ್ಲಿ ಸ್ಟಾರ್ಟ್ ಜಾರಿಗೆ ಬಂದಿತ್ತು. ಮತ್ತು ಎರಡು ಸಾವಿರದ ಆರರಲ್ಲಿ ಬಂದ್ ಮಾಡೋ ಗ್ರಾಮದಲ್ಲಿ ಇವಾಗ ಅಂದರೆ ಬೇಸಿಗೆ ಕಾಲದಲ್ಲಿ ಎಲ್ರಿಗೂ ಅಂದರೆ ಎರಡು ನೂರ ಐವತ್ತಕ್ಕಿಂತ ಹೆಚ್ಚು ಜನರು ಇಲ್ಲಿ ಲೇಬರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ದಿನಕ್ಕೆ ಇಲ್ಲಿ ಒಬ್ಬರಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ, ಅಂದರೆ ಒಬ್ಬರಿಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಒಬ್ಬರಿಗೆ ಹಾಜರಿ ಕೊಡುತ್ತೆ. ಮತ್ತು ಇಲ್ಲಿ ಪ್ರ ನಮ್ಮೂರಲ್ಲಿ ಎಲ್ಲರಿಗೆ ಸಂಪೂರ್ಣವಾಗಿ ಅಂದರೆ ಒಂದು fifty fifty six fifty percentage ಎಲ್ರಿಗೂ ಕೆಲಸ ಸಿಕ್ಕಿದೆ. ಆ, ಆಮೇಲೆ ಎಲ್ರಿಗೆ ಆ, ಉದ್ಯೋಗ ಈ ಬೇಸಿಗೆ ಕಾಲದಲ್ಲಿ ಯಾವ ಕಡೆ ರೈತರಲ್ಲಿ ಕೆಲಸ ಇರಲ್ಲ, ಅದಕ್ಕೋಸ್ಕರ ಇಲ್ಲಿ ಉದ್ಯೋಗ ಖಾತ್ರಿ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಇವಾಗ ಅಂದರೆ ಬೆಳಗ್ಗೆ ಏಳು ಗಂಟೆಗೆ ಬಂದಿದ್ದಾರೆ. ಏಳು ಗಂಟೆಗೆ ಬಂದು ಎಲ್ಲರೂ ಕೆಲಸ ಮಾಡಿ ಇವಾಗ ಸ್ವಲ್ಪ ನೀರು ಕುಡಿಯೋಕ್ಕೆ ಕೂತಿದ್ದಾರೆ. ಮತ್ತು ಇದರಿಂದ ಹೂಳೆತ್ತೋದ್ರಿಂದ ರೈತರಿಗೆ ಎರಡು ಅನುಕೂಲ ಆಗುತ್ತೆ. ಇನ್ನೊಂದು ಒಂದು ಅನುಕೂಲ ಏನಂದರೆ, ಗುಂಡ ಹೊಡೆದ್ರಿಂದ ಮಳೆ ಬಂದು ನೀರು ನಿಂತ್ಕೊಂಡು ನಿಂತರೆ ಅಂತರ್ಜಲ ಹೆಚ್ಚಾಗುತ್ತೆ. ಆ, ಮತ್ತೆ ಇನ್ನೊಂದ್ರೆ ಹೂಳೆತ್ತಿ ಆ, ಬೇರೆ ಕಡೆ ಹಾಕಿದ್ರೆ ರೈತರಿಗೂ ಹೊಲಕ್ಕೂ ಆ, ಮಣ್ಣು ಹೂಳೆತ್ತದ್ರಿಂದ ಅದು ಫಲವತ್ತತೆ ಬರುತ್ತೆ. ಆ, ನೀರು ಇಂಗಿ ಮತ್ತು ಬ- ಅಂತರ್ಜಲ ಹೆಚ್ಚಾಗ ಕೂಡ ಆಗುತ್ತೆ. ಮತ್ತು ಜ- ರೈತರಿಗೆ ಕೆ ಈ ಬೇಸಿಗೆ ಟೈಮಲ್ಲಿ ಕೆಲಸನೂ ಸಿಗುತ್ತೆ. ಇದೊಂದು ಉದ್ದೇಶ. ನೂರೈವತ್ತು ಜನರಿಗೆ ಅಂದರೆ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಆ, ಇಲ್ಲಿ ಸುಮಾರು ಒಂದು ಆರು ಆರು ಐದು ಜನಕ್ಕೆ ನೀರಿನ ವ್ಯವಸ್ಥೆ ಮಾಡಲು ಕೊಡಲಾಗಿದೆ. ಆ,